ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರುಂಧತಿ ಆಟಕ್ಕೆ ಫುಲ್ ಸ್ಟಾಪ್ ಇಡುವುದಕ್ಕೆ ಬಾಬಾ ಮನೆಗೆ ಬಂದದ್ದಾಗಿದೆ. ಹಾಗಿದ್ರೆ ಬಾಬಾ ಮನೆಗೆ ಎಂಟ್ರಿ ಕೊಟ್ಟಿದ್ದಾಗೆ ಅರುಂಧತಿಯ ಆಟಕ್ಕೆ ಲಗಾಮು ಬೀಳ್ತಿದ್ಯಾ? ಏನಾಗ್ತದೆ, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಸಾಹಿತ್ಯ ಹತ್ರ ಆಗ್ತಿದ್ದಾರೆ, ಬಟ್ ಇದು ಯಾವ್ದನ್ನ ಕೂಡ ಅರುಂಧತಿಗೆ ಸಹಿಸೋಕ್ಕಾಗ್ತಿಲ್ಲ. ಆದರೆ ಏನು ಮಾಡೋದು, ಈಗ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಬುದ್ಧಿಗೆ ಕೋಪಕ್ಕೆ ಬುದ್ಧಿ ಕೊಟ್ಟು ಸುಮ್ಮನೆ ಏನಾದರೂ ಮಾಡಿದ್ರೆ ಅದು ತಮಗೆ ತಿರುಗಿ ಬೀಳಬಹುದು ಅನ್ನೋದನ್ನು ತುಂಬ ಚೆನ್ನಾಗಿ ಯೋಚನೆ ಮಾಡಿದ್ದಾರೆ ಅರುಂಧತಿ. ಹಾಗಾಗಿ ಟೈಮ್ ಬರೋ ತನಕ ವೆಯ್ಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಕಾಯ್ತಾ ಇದ್ದಾರೆ. ಈ ಕಡೆ ಸಾಹಿತ್ಯ ಮಾತ್ರ ತನ್ನ ಕುಟುಂಬವನ್ನು ಇನ್ನೂ ಕೂಡ ಹತ್ರ ಮಾಡಬೇಕು, ಎಲ್ಲರಲ್ಲೂ ಕೂಡ ಒಗ್ಗಟ್ಟು ಇರುವ ಹಾಗೆ ನೋಡ್ಕೋಬೇಕು ಅಂತ ಹೇಳಿ ಯೋಚನೆ ಮಾಡಿದಾಳೆ. ಯಾಕಂದರೆ ರಾಜೇಂದ್ರ ಅವರು ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಇಲ್ಲಿ ಯಾ ಪಾಪ ಮಜ್ಜು ಇದ್ದಾಗ ಎಲ್ಲ ಕೂಡ ಒಟ್ಟಿಗೆ ಊಟ ಮಾಡ್ತಿದ್ವಿ, ಆದರೆ ಈಗ ಯಾವಾಗ ಯಾವಾಗ ಬೇಕೋ ಅವ್ರವ್ರಾಗ ಊಟ ಮಾಡ್ತಾರೆ. ಕುಟುಂಬ ಒಟ್ಟಿಗೆ ಇರೋದು ತುಂಬ ಕಷ್ಟ ಆಗ್ತದೆ ಒಟ್ಟಿಗೆ ಖುಷಿಯಿಂದ. ಆದರೆ ಅದನ್ನೆಲ್ಲ ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ಹೇಳಿದಾಗ ಈ ಕಡೆ ಸಾಹಿತ್ಯಗೆ ತುಂಬ ಬೇಜಾರಾಗತ್ತೆ. ಇಲ್ಲ, ನಾನು ಅದನ್ನೆಲ್ಲ ಸರಿಪಡಿಸ್ಲೇಬೇಕು, ಸರಿಪಡಿಸೇ ಪಡಿಸ್ತೀನಿ ಅಂತ ಹೇಳಿ ಇಲ್ಲಿ ಡಿಸೈಡ್ ಮಾಡ್ಕೋತಾಳೆ ಸಾಹಿತ್ಯ. ಅದೇ ರೀತಿಯಾಗಿ ಈ ಮನೇಲಿ ಯಾರು ನನ್ನ ಕರ್ಣನ ದೂರ ಮಾಡ್ತಿದ್ದಾರೆ ಅಂತಕ್ಕಂಥ ವಿಷಯ ಕೂಡ ಆಕೆಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೋಸ್ಕರನೇ ಯಾರು ನನ್ನ ಮತ್ತೆ ಅವರನ್ನ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೋ ಅವರನ್ನ ಕಂಡು ಹಿಡಿಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಆ ಕಡೆ ಈ ಮನೇಲಿ ಏನೋ ಇದೆ, ಯಾವ್ದು ಖಂಡಿತ ಈ ಮನೇಲಿ ಖುಷಿ ಸಂಭ್ರಮ ಇರಬಾರ್ದು ಅಂತ ಪ್ರಯತ್ನ ಪಡ್ತಿದ್ದಾರೆ ಅನ್ನೋ ವಿಷಯ ಅವಳು ಗೊತ್ತಾಗಿದೆ. ಹಾಗಾಗಿ ಅನುರಾಧ ಅವ್ರನ್ನು ಕೂಡ ಕೇಳ್ತಾರೆ. ಬಟ್ ಅನುರಾಧ ಅವರು ಹೇಳೋಕೆ ಮುಂದಾಗೋದಿಲ್ಲ. ನಿಮ್ಗದೆಲ್ಲ ಬೇಕಾಗಿಲ್ಲ, ನಿಂದನ್ನ ನೀನು ನೋಡ್ಕೊಂಡು ಹೋದ್ರೆ ಸಾಕು, ಸುಮ್ಮನೆ ನನಗೆ ಕೇ ಬಂದು ಕೇಳಿ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳ್ಬಿಡ್ತಾರೆ ಅನುರಾಧ ಅವರು. ಆದರೆ ಆ ಮನೆ ಹಿರಿ ಸೊಸೆಯಾಗಿ ಮನೆ ಖುಷಿ ಸಂಭ್ರಮ ನೋಡ್ಕೊಳ್ಳೋದು ನನ್ನ ಧರ್ಮ. ಖಂಡಿತ ಆ ಮನೆಗಿನ್ನ ಕೆಟ್ಟದನ್ನ ಬಯಸ್ತಿರೋರು ಯಾರು ಅನ್ನೋದನ್ನ ನಾನು ತಿಳ್ಕೊಳ್ದೆ ಬಿಡೋದಿಲ್ಲ, ಖಂಡಿತ ತಿಳ್ಕೊಂಡೇ ತಿಳ್ಕೊತೀನಿ ಅಂತ ಸಾಹಿತ್ಯ ಹಠಕ್ಕೆ ಬೀಳ್ತಾಳೆ. ಅದ್ರ ನಡುವೆ ಕರ್ಣ ಮತ್ತೆ ಸಾಹಿತ್ಯ ನಡುವೆ ಒಂದು ಚಾಲೆಂಜ್ ಆಗತ್ತೆ. ಈ ಕಡೆ ಸಾಹಿತ್ಯ ನನಗೆ ಕೋಪ ಬರುವುದಿಲ್ಲ ಅಂತ, ಆ ಕಡೆ ಕರ್ಣ ನನಗೆ ಕೋಪ ಬರುವುದಿಲ್ಲ ಅಂತ. ನೋಡೇ ಬಿಡೋಣ ಇಬ್ರಲ್ಲಿ ಯಾರು ಕೋಪ ಬರುವುದಿಲ್ಲ ಅಂತ ಅನ್ಕೊಂಡಿದ್ದ ಚಾಲೆಂಜ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಸಾಹಿತ್ಯ ಕಡೆ ಭರತ್ ಅದು ಸಿಂಚು ಎಲ್ಲ ಇದ್ರೆ ಭರತ್ ಆ ಕಡೆ ಕರ್ಣನ್ ಕಡೆ ತಾತ ಅಂದ್ರೆ ಸಾಹಿತ್ಯ ತಾತ ಕ್ಯಾಪ್ಟನ್ ಹಾಗೆ ಸ್ವರೂಪ್ ಇದ್ದಾರೆ. ಫೈನಲಿ ಇಲ್ಲಿ ಕರ್ಣಂಗೆ ಮುಗುಂದಿದ್ದಿಲ್ಲೇ ಕೋಪ, ದಿನ ಪೂರ್ತಿ ಕೋಪದಲ್ಲೇ ಇರ್ತಾರೆ. ಒಂಚೂರು ಅವ್ರು ಅನ್ಕೊಂಡಿದ್ದು ಏರುಪೇರಾದ್ರೂ ಕೂಡ ಕರ್ಣನ್ಗೆ ಕೋಪ ಬಂದ್ಬಿಡತ್ತೆ. ಅದನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡಂತ ಸಾಹಿತ್ಯ ಕರ್ಣನ್ಗೆ ಕೋಪ ಬರಬೇಕು ಅನ್ನೋ ರೀತಿ ಶಾಪಿಂಗ್ ಹೋಗಬೇಕು ಅಂತ ಹೇಳೋದು, ಲೇಟ್ ಮಾಡೋದು, ಟೈಮ್ ಸೆನ್ಸ್ ಇಂಪಾರ್ಟೆಂಟ್ ಆಗಿರೋ ಕರ್ಣಂಗೆ ಅದು ಯಾವುದೂ ಸಹಿಸೋಕ್ಕಾಗ್ತಿಲ್ಲ. ಆ ಸೀರೆ ಚೇಂಜ್ ಮಾಡ್ಕೊಂಡು ಬರ್ತೀನಿ, ಇದು ಚೇಂಜ್ ಮಾಡ್ಕೊಂಡು ಬರ್ತೀನಿ, ಇಲ್ಲ ಬೇರೆ ಬ್ಯಾಗ್ ತೊಗೊಂಡು ಬರ್ತೀನಿ, ನನಗೀಗ ಹೋಗೋಕೆ ಮೂಡಿಲ್ಲ, ನಾನು ಈಗ ಹೋಗೋದೇ ಇಲ್ಲ ಅಂತ ಹೇಳ್ಬಿಡೋದು. ಇದರಿಂದಾಗಿ ಕರ್ಣಂಗೆ ಸಿಟ್ಟು ಬಂದ್ಬಿಡತ್ತೆ. ಬಂದ ತಕ್ಷಣ ಬಂದು ಬಂತು ಕೋಪ ಬಂತು ಕೋಪ ಬಂತು ಅಂತ ಸಾಹಿತ್ಯ ಹೇಳ್ತಿದ್ದಾಗ, ಇಲ್ಲಪ್ಪ ನನಗೆ ಯಾಕೆ ಕೋಪ ಬರುತ್ತೆ, ನನಗೆ ಯಾವ ಕೋಪನೂ ಇಲ್ಲ, ನಿಮ್ಗೆ ಯಾವಾಗ ಬೇಕೋ ಅವಾಗ ಹೇಳಿ, ಯಾವಾಗ ಹೋಗೋಣ ಅಂತ ಹೇಳಿ ಕರ್ಣ ತುಂಬ ಚೆನ್ನಾಗಿ ಅದನ್ನು ಮ್ಯಾನೇಜ್ ಮಾಡಿಬಿಡ್ತಾರೆ. ತದನಂತರ ಇತ್ತ ಕಡೆ ನಿಜವಾಗ್ಲೂ ಸಾಹಿತ್ಯ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾವ ರೀತಿ ಕೋಪ ಬರೆಸ್ಬೇಕು ಅಂತ.
ಬಟ್ ಇನ್ನೇನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಳೆ. ಬಟ್ ಕರ್ಣನ ಕೋಪನ ಬರ್ಸೋದು ತುಂಬ ಕಷ್ಟ ಆಗ್ತದೆ. ಆ ಒಂದು ವಿಷಯದಲ್ಲಿ ಕರ್ಣ ಅಣ್ಣನ ಫೋನ್ನ ಭರತ್ ತಂದು ಸಾಹಿತ್ಯ ಕೊಡ್ತಾರೆ. ಫೋನ್ ಕಾಣಿಸ್ತಿಲ್ಲ ಅಂದರೆ ಅಣ್ಣನ ಕೋಪ ಬರುತ್ತೆ ಅಂತ. ಹಾಗಾಗಿ ಸಾಹಿತ್ಯ ಕೂಡ ಫೋನನ್ನು ಇಟ್ಕೋತಿದ್ದಾಗೆ ಈ ಕಡೆ ಸಾಹಿತ್ಯ ಅವರೇ, ನನ್ನ ಫೋನ್ ನೋಡಿದ್ರೆ ಎಲ್ಲಿ ಅಂತ ಕಾಣಿಸ್ತಾನೆ ಇಲ್ಲ, ಎಲ್ಲಿ ಹೋಯ್ತು ನನ್ನ ಫೋನ್, ಹಾಗೆ ಹೀಗೆ ಅಂತ ಕೋಪ ಮಾಡ್ಕೋತಿದ್ದೆ. ಕೋಪ ಬಂತ ನಿಮಗೆ? ಕೋಪ ಬಂತಲ್ವಾ ಹಾಗಿದ್ರೆ ಫೋನ್ ವಿಷಯಕ್ಕೆ ಅಂತಿದ್ದಾಗೆ ಈ ಕಡೆ ಸ್ವರೂಪ್ ಮತ್ತೆ ತಾತ ಬಂದಿದ್ದೆ. ಕೂಲ್ ಕೂಲ್ ಕರ್ಣ, ಕೋಪ ಮಾಡ್ಕೋಬೇಡ, ನೀನು ಕೋಪ ಬರ್ಸ್ಬೇಕು ಅಂತಾನೆ ಅವ್ರು ಈ ರೀತಿ ಮಾಡ್ತಿದ್ದಾರೆ ಅಂದಾಗ, ಇಲ್ಲಪ್ಪ ನನಗೆ ಎಲ್ಲಿ ಕೋಪ ಬಂತು, ಫೋನ್ ಎಲ್ಲಿದ್ರೇನು ಆಮೇಲೆ ತಗೊಂಡ್ರಾಯ್ತು ಹಾಗೆ ಹೀಗೆ ಅಂತ ತುಂಬ ಚಂದ ಮಲೋ ಡ್ರಾಮಾನ ಮಾಡಿಬಿಡ್ತಾರೆ ಕರ್ಣ. ತದನಂತರ ಇಲ್ಲೂ ಫ್ಲಾಪ್ ಆಗ್ತಾರೆ ಸಾಹಿತ್ಯ. ತದನಂತರ ಆಯ್ತಾ ಕಡ ಇವರೆಲ್ಲ ಆಡ್ತಿರೋದನ್ನ ನೋಡಿದ ನಿಜವಾಗ್ಲೂ ಅರುಂಧತಿಗೆ ಸಹಿಸೋಕೆ ಆಗ್ತಾ ಇಲ್ಲ. ಬಟ್ ಏನೂ ಮಾಡೋಕ್ಕಾಗ್ತಿಲ್ಲ. ನಂತರ ಇಲ್ಲಿ ಸಾಹಿತ್ಯ ಪಾಪಮ್ಮಜ್ಜಿಗೆ ಊಟ ತಿನ್ನಿಸ್ತಾ ಇರ್ತಾರೆ. ಊಟ ತಿನ್ನಿಸ್ತಾನೆ ಅಲ್ಲಿ ಅನುರಾಧ ಮಿಸ್ ಜೊತೆ ಮಾತಾಡ್ತೀನಿ ಪಾಪಮ್ಮ ಅಂತ ಹೇಳಿ ಕಾಲ್ ಮಾಡ್ತಾರೆ. ಸ್ಪೀಕರ್ ಕೂಡ ಆನ್ ಮಾಡ್ತಾರೆ. ಏನಿದೆಲ್ಲ ಸಾಹಿತ್ಯ ನಿಂದು ಮತ್ತು ಕರ್ಣನ್ ಚಾಲೆಂಜು ಭರತ್ ಎಲ್ಲ ಕೂಡ ಹೇಳ್ದ ಅಂದಾಗ, ಅದು ಮೇಡಮ್ ಇಡೀ ಮನೆ ಖುಷಿ ಸಂಭ್ರಮದಿಂದ ಇರಬೇಕು ಅಂತ. ಯಾಕಂದರೆ ರಾ ಮಾವ ಹೇಳಿದರು ಮೊದಲೆಲ್ಲ ಎಷ್ಟು ಖುಷಿಯಾಗಿದ್ವಿ, ಆದರೆ ಪಾಪಮ್ಮ ಆ ರೀತಿ ಆದಮೇಲೆ ಯಾರೂ ಕೂಡ ಒಟ್ಟಿಗೆನೂ ಊಟ ಮಾಡ್ತಾ ಇಲ್ಲ, ಅದು ಮತ್ತೆ ಮರುಕಳಿಸ್ಬೇಕು ಅಂತ ಅದಕ್ಕೆ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ದೇನೆ ಮೇಡಮ್ ಅಂತ ಹೇಳಿದಾಗ ಈ ಕಡೆ ಹೌದು ಪಾಪಮ್ಮ ಯಾವಾಗಲೂ ಮನೇಲಿ ಖುಷಿ ಸಂಭ್ರಮನೇ ಇರಬೇಕು ಅಂತ ಅನ್ಕೋತಿದ್ರು ಅಂತ ಹೇಳಿ ಅನುರಾಧ್ ಅವರು ಹೇಳಿದಾಗ, ಪಾಪಮ್ಮಜ್ಜಿ ಇಲ್ಲೇ ಇದ್ದಾರೆ, ಸ್ಪೀಕರ್ ಕೂಡ ಆನ್ ಮಾಡಿದ್ದೀನಿ, ಅವರು ಕೂಡ ಕೇಳಿಸ್ಕೊತಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ಅನುರಾಧ್ ಅವ್ರಿಗೆ ತುಂಬ ಖುಷಿ ಆಗತ್ತೆ. ನಂತರ ಪಾಪಮ್ಮ ನೀವೇನು ಯೋಚನೆ ಮಾಡಬೇಡಿ, ಸಾಹಿತ್ಯ ನಾನು ಬೆಳೆಸಿರೋ ಹುಡುಗಿ, ನಾನು ಪಾಠ ಮಾಡಿರೋ ಹುಡುಗಿ, ಅವಳಿಗೆ ಜೀವನದ ಪಾಠ ತುಂಬ ಚೆನ್ನಾಗಿ ಗೊತ್ತದೆ, ಖಂಡಿತ ಅವಳು ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ನೋಡ್ಕೋತಾಳೆ, ಮನೇಲಿ ಖುಷಿ ಸಂಭ್ರಮ ಇರೋ ಹಾಗೆ ಮಾಡ್ತಾಳೆ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳಿ ನಿಜವಾಗ್ಲೂ ಪಾಪಮ್ಮಂಗೂ ಕೂಡ ಅನ್ಸುತ್ತೆ, ಹೌದು ಈ ಮನೆಗೆ ಅಂಟಿರೋದನ್ನ ತೊಲಗಿಸಿ ಈ ಮನೇಲಿ ಖುಷಿ ಸಂಭ್ರಮ ನಿಲ್ಲಿಸ್ತಾರೆ ಅಂದರೆ ಅದು ಸಾಹಿತ್ಯ ಇಂದ ಮಾತ್ರ ಅಂತ ಅನ್ಕೋತಾರೆ. ನಂತರ ಕಾಲ್ ಕಟ್ ಮಾಡಿ ಸಾಹಿತ್ಯ ಊಟ ತಿನ್ಸಿದ ನಂತರ ಅಲ್ಲಿಂದ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಪಾಪಮ್ಮ ಸೀರೆ ಹಿಡ್ದು ಹೇಳ್ತಾರೆ, ಸತ್ಯ ಹೇಳ್ಬಿಡೋಣ ಅರುಂಧತಿದು ಅಂತ. ಅಷ್ಟರಲ್ಲಿ ಪಾಪಮ್ಮ ಸೀರೆ ಹಿಡ್ದಾಗ ಆಯ್ತಲ್ಲ ಅಂತಿರೋ ಅಷ್ಟರಲ್ಲಿ ತಿರುಗಬೇಕು, ಅಷ್ಟರಲ್ಲಿ ಅರುಂಧತಿ ಬಂದಿದೆ, ಏನಾಯ್ತು ಸಾಹಿತ್ಯ ಅಂತ ಕೇಳ್ತಾರೆ. ತಕ್ಷಣ ಪಾಪಮ್ಮ ಕೈ ಬಿಟ್ಬಿಡ್ತಾರೆ, because Arundhati ಗೊತ್ತಾಗಬಾರ್ದು ಅಂತ. ಅದು ಪಾಪಮ್ಮ ಸೀರೆ ಹಿಡ್ದು ಹೇಳ್ದಾಗ ಆಯ್ತು, ಆದರೆ ನೋಡಿದ್ರೆ ವೀಲಿಗೆ ಸಿಕ್ಕಾಕೊಂಡಿದೆ, ನಾನೇ ಅನ್ಕೊಂಡ್ಬಿಟ್ಟೆ, ಭ್ರಮಿಸ್ಬಿಟ್ಟೆ ಅನ್ಸುತ್ತೆ. ನೋಡಿ ಪಾಪಮ್ಮ, ಇವತ್ತು ನಾನು ಭ್ರಮಿಸಿರ್ಬಹುದು, ಆದರೆ ಖಂಡಿತ ನೀವು ಖಂಡಿತ ಹುಷಾರಾಗ್ತೀರಾ, ಮೊದ್ಲಾಗ ಹಾಗೆ ಆಗ್ತೀರಾ ಅಂತ ಹೇಳಿ ಹೋಗ್ತಾಳೆ. ನಂತರ ಈ ಕಡೆ ಪಾಪಮ್ಮನ ಟೆಸ್ಟ್ ಮಾಡ್ತಾರೆ. ಅರುಂಧತಿ ಕೈ ಕಾಲೆಲ್ಲ ಆಡ್ತಿದ್ಯಾ ಅಂತ. ಪಾಪಮ್ಮ ಒಂಚೂರು ರಿಯಾಕ್ಟ್ ಮಾಡೋದಿಲ್ಲ, ರಿಯಾಕ್ಷನ್ನು ಕೊಡೋದಿಲ್ಲ. ಏನು ಪಾಪಮ್ಮ ಸಾಹಿತ್ಯ ಹೇಳ್ದಾಗ ನೀನು ಹುಷಾರಾಗ್ಬಿಡ್ತೀನಿ ಅಂತ ಭ್ರಮಿಸ್ತಿದ್ಯಾ? ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ಆ ರೀತಿ ಆಗೋದಕ್ಕೆ ನಾನು ಬಿಡುವುದಿಲ್ಲ, ನೀನು ಹುಷಾರು ಆಗೋದೂ ಇಲ್ಲ ಅಂತ ಹೇಳ್ತಾರೆ. ನಂತರ ಕತ್ಲಾಗತ್ತೆ, ರಾತ್ರಿ ಆಗುತ್ತೆ. ಈ ಕಡೆ ಕರ್ಣ ಮತ್ತು ಸಾಹಿತ್ಯ ನಡುವೆ ಎಂದಿನಂತೆ ಜಗಳ, ಬೊಂಬೆನ ಮಧ್ಯಕ್ಕೆ ಹಾಕೊಂಡು ಮಲ್ಕೊಂಡಿರ್ತಾರೆ. ಈ ಕಡೆ ಸಾಹಿತ್ಯ ಅವ್ರಿಗೆ ಕರ್ಣ ಬಂದಿದೆ, ಮೀಸೆ ಎಲ್ಲ ಬಳ್ದಿದೆ, ಬೆಳಿಗ್ಗೆ ಆಗ್ತಿದ್ದಾಗೆ ಸಾಹಿತ್ಯ ತನ್ನ ನೋಡಿ ತಾನೇ ಎದುರ್ಕೋತಾಳೆ, ಮನೆಯವರೆಲ್ಲ ನಗ್ತಾರೆ. ಈ ಒಂದು ಖುಷಿ ಸಂಭ್ರಮದ ಸೆಲ್ಫಿ ಎಲ್ಲಿ ಅಂತ ಹೇಳಿ ಸಾಹಿತ್ಯನೇ ಹೇಳಿದಾಗ ಎಲ್ಲರೂ ಕೂಡ ಒಟ್ಟಿಗೆ ಫೋಟೋ ತೆಗೆಸ್ಕೋತಾರೆ. ಅಪ್ಪ ಈ ಕಡೆ ಬನ್ನಿ, ಸ್ಮೈಲ್ ಮಾಡಿ ಅಂತ ಕರ್ಣ ಅಪ್ಪನ ಜೊತೆ ಕೂಡ ಫೋಟೋ ತೆಗೆಸ್ಕೋತಾರೆ. ಈ ಕಡೆ ಅಪ್ಪ ಅಮ್ಮನ ಒಂದ್ ಮಾಡಿದೆ, ಮಗನ ಒಂದ್ ಮಾಡಿದೆ ಅನ್ನೋ ಖುಷಿ ಇಲ್ಲಿ ಸಾಹಿತ್ಯ ಆಗೆ. ತದನಂತರ ನನಗಿಷ್ಟೆಲ್ಲ ಮಾಡ್ತೀರಾ ಅಂತ ಹೇಳಿ ಸಾಹಿತ್ಯ ರಾತ್ರಿ ಆಗ್ತಿದ್ದಾಗೆ ದೆವ್ವದ ಥರ ಹೇಳಿ ಕರ್ಣನ ಹೆದರಿಸಿ ಬೆದರಿಸಿ ಹಾಕ್ಬಿಡ್ತಾಳೆ. ಕರ್ಣ ಕೂಡ ಬೆದ್ರೋಗ್ಬಿಡ್ತಾರೆ. ಇದೆಲ್ಲ ಆಗ್ತಿದೆ. ಈ ಎಲ್ಲ ಒಂದು ಖುಷಿ ಸಂಭ್ರಮದ ನಡುವೆ ಕೂಡ ಇಲ್ಲಿ ಸಾಹಿತ್ಯ ಮನೇನ ಒಗ್ಗೂಡಿಸ್ಬೇಕು, ಒಂದ್ ಮಾಡಬೇಕು ಅಂತಾನೆ ಯೋಚನೆ ಮಾಡ್ತಿದ್ದಾಳೆ. ಇವ್ರಿಗೆಲ್ಲ ಖುಷಿ ಖುಷಿಯಾಗಿರೋದನ್ನ, ಕರ್ಣ ಸಾಹಿತ್ಯ ಖುಷಿಯಾಗಿರೋದನ್ನ, ಮನೆಯವ್ರ ಜೊತೆ ಖುಷಿಯಾಗಿರೋದನ್ನ ವನಜಗೂ ಸಹಿಸೋಕ್ಕಾಗ್ತಿಲ್ಲ, ಅರುಂಧತಿಗೂ ಸಹಿಸೋಕ್ಕಾಗ್ತಿಲ್ಲ. ತದನಂತರ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಬಾಬಾನೇ ಮನೆಗೆ ಪೂಜೆಗೆ ಅಂತ ಬಂದಿದ್ದಾರೆ. ಜೊತೆಗೆ ಈ ಕಡೆ ಎಲ್ಲ ಕೂಡ ಪೂಜೆ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿ ಕೊಡ್ತಾಳೆ ಸಾಹಿತ್ಯ. ನಂತರ ಈ ಕಡೆ ಅರುಂಧತಿ ಮತ್ತೆ ಬಾಬಾ ಕಣ್ಸನೆ ಅಲ್ಲೇ ಆಗ್ತದೆ, ನಿನ್ನ ಸಂಹಾರಕ್ಕೆ ಸಾಹಿತ್ಯನೇ ಇರುವುದು ಅಂತ ಬಾಬಾ ಹೇಳ್ತಾ ಇದ್ರೆ, ಈ ಕಡೆ ಅರುಂಧತಿ ಯಾರೂ ನನ್ನನ್ನು ಸೋಲ್ಸೋಕ್ಕಾಗೋದಿಲ್ಲ ಅಂತಿದ್ದಾರೆ. ನಂತರ ಅರುಂಧತಿ ಪಾದಕ್ಕೆ ನಮಸ್ಕರಿಸಿ ಆಶೀರ್ವಾದ ತಗೋತಿದ್ದಾಳೆ ಸಾಹಿತ್ಯ. ಜೊತೆಗೆ ಇಲ್ಲಿ ಬಾಬಾ ಆಶೀರ್ವಾದ ಕೂಡ ತಗೊಂಡಾಗ ನೀನು ಏನು ಮಾಡಬೇಕು ಅಂದ್ಕೊಂಡಿದ್ದೆ ಅದನ್ನು ಮಾಡಮ್ಮ, ದುಷ್ಟ ಶಕ್ತಿಗಳನ್ನು ಸಂಹರಿಸ್ತಕ್ಕಂಥ ಶಕ್ತಿಯ ದೇವರು ನಿನಗೆ ಒದಗಿಸ್ಲಿ ಅಂತ ಹೇಳಿ ಹೇಳಿ ಅರುಂಧತಿಗೆ ಟಕ್ಕರ್ ಕೊಡ್ತಿದ್ದಾರೆ ಬಾಬಾ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮನೆಗೆ ಬಂದ ಬಾಬಾ ಸಾಹಿತ್ಯ ಮುಂದೆ ಅರುಂಧತಿಯ ನಿಜ ಬಣ್ಣವನ್ನ ಬಯಲು ಮಾಡ್ತಾರೆ. ಅರುಂಧತಿಯ ನಿಜ ರೂಪ ಕರಾಳ ಅಧ್ಯಾಯ ಸಾಹಿತ್ಯ ಮುಂದೆ ತೆರೆದುಕೊಳ್ಳುತ್ತಾ ಏನಾಗತ್ತೆ ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.